ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲು. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಡಾಲಿ ಧನಂಜಯ್ ಅವರು ಮದುವೆ ಆಗ್ತಿದ್ದಾರೆ. ಅವರ ಒಂದು ಎಂಗೇಜ್ಮೆಂಟ್ ಕೂಡ ಆಗೋಗಿದೆ. ಅದೆಲ್ಲ ಹೊಸ ವಿಷಯ. ಆ್ಯಕ್ಚುಲಿ ಹೊಸ ವಿಷಯ ಏನಪ್ಪಾ ಅಂತಂದ್ರೆ, ಡಾಲಿ ಧನಂಜಯ್ ಅವರು ಮದುವೆ ಆಗ್ತಿರೋದು ತುಂಬಾ ಕಡೆ ವೈರಲ್ ಆಗ್ತಾ ಇದೆ. ಆದ್ರೆ ಪಾಪ ಇಲ್ಲಿ ಮಿಕ ಆಗಿರೋದು ನಮ್ಮ ಅಮೃತ. ಪಾಪ ಅಮೃತನ ಇಟ್ಕೊಂಡ್ಬಿಟ್ಟು ಎಲ್ಲಾ ಕಡೆ ನೀವಿಬ್ರು ಲವರ್ಸ್ ಅಲ್ವಾ, ನೀವಿಬ್ರು ಯಾಕೆ ಮದುವೆ ಆಗ್ಲಿಲ್ಲ, ನೀವೇ ಅಲ್ವಾ ಅವ್ರ ಜೋಡಿ, ನಿಮ್ಮಿಬ್ರ ಮಧ್ಯೆ ಏನಾಯ್ತು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಪ್ರಶ್ನೆಗಳು ಎಲ್ಲಾ ಕಡೆ ಹರಿದಾಡ್ತಾ ಇದೆ. ಪಾಪ ಅಮೃತ ಅವರು ಆದಷ್ಟು ಎಲ್ಲಾ ಚಾನಲಲ್ಲೂ ಕುತ್ಕೊಂಡು ಇಂಟರ್ವ್ಯೂನ ಕೊಡ್ತಾ ಇದ್ದಾರೆ, ಕ್ಲಾರಿಟಿಯನ್ನ ಕೊಡ್ತಾ ಇದ್ದಾರೆ. ಒಂದಷ್ಟು ಪ್ರಶ್ನೆಗಳನ್ನ ಅಮೃತ ಅವರ ಹತ್ರ ಕೇಳಿದಾಗ, ಇಲ್ಲ ಆಕ್ಚುಲಿ ನಾವಿಬ್ರು ಏನ್ ಲವರ್ಸ್ ಅಲ್ಲ, ನಾವಿಬ್ರು ಒಳ್ಳೆ ಫ್ರೆಂಡ್ಸ್ ಅಷ್ಟೇನೆ. ಬಟ್ ಎಷ್ಟೋ ಸತಿ ಡಾಲಿ ಅವರು ಹೇಳಿದ್ದಾರೆ, ನೀವು ರೀ ನೀವು ನನ್ನ ಜೊತೆ ಈ ಥರ ಎಲ್ಲ ಫೋಟೋ ವೀಡಿಯೋಸ್ನ ಹಾಕ್ತಾನೆ ಇದ್ರೆ ನಮ್ಗೆ ಯಾರು ಹೆಣ್ಣು ಕೊಡಲ್ಲ ಕಣ್ರಿ ಅಂತೆಲ್ಲ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಒಂದಷ್ಟು ಕಡೆ ಹೇಳಿದ್ದಾರೆ. ಅದ್ರ ಜೊತೆಗೆ ನಾವಿಬ್ರು ಒಳ್ಳೆ ಫ್ರೆಂಡ್ಸು, ಅದ್ರ ಜೊತೆಗೆ ಅವರಿಬ್ರು ಮದುವೆ ಆಗ್ತಿದ್ದಾರೆ ಅನ್ನೋ ವಿಚಾರ ಅವ್ರ ಎಂಗೇಜ್ಮೆಂಟ್ ಅವ್ರು ಅನೌನ್ಸ್ ಮಾಡೋದಕ್ಕಿಂತ ಮುಂಚೆನೆ ನನಗೆ ಗೊತ್ತಿತ್ತು. ಬಟ್ ನಾವೆಲ್ಲೂ ಹೇಳಲಿಲ್ಲ ಅಷ್ಟೇ. ಅವ್ರಿಗೊಂದು ಸರ್ಪ್ರೈಸ್ ಕೊಡಬೇಕು ಅಂತ ಅವ್ರಿಗೊಂದು ಆಸೆ ಇರುತ್ತಲ್ವ, ಹಿಂಗೆ ಎಕ್ಸ್ಪ್ರೆಸ್ ಮಾಡಬೇಕು, ಹಿಂಗೆ ಸರ್ಪ್ರೈಸ್ ಕೊಡಬೇಕು ಅಂತ ಆಸೆ ಇರುತ್ತಲ್ವ. ಸೊ ಹಾಗಾಗಿ ನಾನೆಲ್ಲೂ ಹೇಳಲಿಲ್ಲ, ಬಟ್ ನನಗಿದು ಮುಂಚೆನೇ ಗೊತ್ತಿತ್ತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದಿಷ್ಟು ಒಂದ್ ಕಡೆ ಆದ್ರೆ ನಮ್ಮ ಡಾಲಿ ಅವ್ರನ್ನ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ದು ಯಾವ್ದಾದ್ರು ಒಂದು ಆಕ್ಟರ್ನೇ ಮದುವೆ ಆಗ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಅಮೃತ ಅವ್ರು ಹೇಳ್ತಾರೆ, ಯಾವಾಗ್ಲೂ ಡಾಲಿ ಅವ್ರು ಹೇಳ್ತಾ ಇರ್ತಾರೆ, ಹಿಂಗೆ ಇರಬೇಕು ಹುಡುಗಿ, ಹಿಂಗೆ ಇರಬೇಕು, ಹಂಗೆ ಇರಬೇಕು, ಇದೇ ತರ ಕ್ವಾಲಿಟೀಸ್ ಇರಬೇಕು ಅಂತ ಯಾವಾಗ್ಲೂ ಹೇಳ್ತಿರ್ತಾರೆ. ಬಟ್ ನಿಜವಾಗ್ಲೂ ಡಾಲಿ ಅವರು ಏನ್ ಎಕ್ಸ್ಪೆಕ್ಟ್ ಮಾಡಿದ್ರು ಅದೇ ತರ ಹುಡುಗಿನ ಅವರು ಕೈ ಹಿಡ್ದಿದ್ದಾರೆ. ಅವರಿಬ್ರು ಯಾವಾಗ್ಲೂ ಖುಷಿ ಖುಷಿಯಾಗಿ ನೀಟಾಗಿ ಸಂಸಾರ ಮಾಡ್ಕೊಂಡು ಹೋಗ್ಲಿ, ಯಾವಾಗ್ಲೂ ಸಂತೋಷವಾಗಿರ್ಲಿ ಅಂತ ಹೇಳ್ಬಿಟ್ಟು ಹಾರೈಸಿದ್ದಾರೆ ಅಮೃತ ಅವರು ಒಂದ್ ಯಾವ್ದೋ ಒಂದ್ ಚಾನಲ್ ಅಲ್ಲಿ ಕುತ್ಕೊಂಡು. ನಾವೆಲ್ಲರೂ ಅನ್ಕೊಳ್ತಿರ್ತೀವಿ ಡಾಲಿ ಧನಂಜಯ್ ಅವರು ಒಳ್ಳೆ ನಟ ರಾಕ್ಷಸ, ಇವ್ರು ಯಾವ್ದಾದ್ರು ಒಂದು ಒಳ್ಳೆ ಆಕ್ಟರ್ನೇ ನೋಡಿ ಮದ್ವೆ ಮಾಡ್ತಾರೆ, ಅದ್ ಮಾಡ್ಕೊಳ್ತಾರೆ, ಅದ್ರಲ್ಲೂ ಕೂಡ ಅಮೃತ ಅವ್ರನ್ನೇ ಮದ್ವೆ ಮಾಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನ, ಇನ್ಕ್ಲೂಡಿಂಗ್ ನಾನು ಹಂಗೆ ಅನ್ಕೊಂಡಿದ್ದೆ. ಅವರಿಬ್ರನ್ನ ಒಂದು ಪೇರಾಗಿ ಎಲ್ಲಾ ಕಡೆ ನೋಡುವಾಗ ನಿಜವಾಗ್ಲೂ ಇವರಿಬ್ರು ಮದ್ವೆ ಆಗ್ತಾರೆ, ಅಮೃತ ಮತ್ತೆ ಡಾಲಿ ಮದ್ವೆ ಆಗ್ತಾರೆ ಅಂತಾನೆ ಎಲ್ಲರೂ ಅನ್ಕೊಂಡಿರ್ತಾರೆ. ನಾನು ಕೂಡ ಹಂಗೆ ಅನ್ಕೊಂಡಿದ್ದೆ. ಆದ್ರೆ ಅವರಿಬ್ರು ಮದ್ವೆ ಆಗ್ದಲ್ದಿದ್ದು ಎಲ್ಲರಿಗೂ ಒಂದು ಶಾಕಿಂಗ್ ವಿಷಯ, ಯಾಕೆ ಅವರಿಬ್ರು ಮಧ್ಯೆ ಏನಾಗ್ಬಿಡ್ತು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಬಟ್ ರಿಯಾಲಿಟಿ ಬಂದು ಅವರಿಬ್ರು ಬೆಸ್ಟ್ ಫ್ರೆಂಡ್ಸ್ ಅಷ್ಟೇನೆ. ಆದ್ರೆ ನನ್ನ ಪ್ರಕಾರ ಅವರಿಬ್ರು ಬೆಸ್ಟ್ ಫ್ರೆಂಡ್ಸ್ ಸಹ ಅಲ್ವಾ. ಸೊ ಅಮೃತ ಅವರು ಅವ್ರದ್ದೊಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅವರಿಬ್ರು ಫೋಟೋ ಹಾಕ್ಬಿಟ್ಟು ಒಂದು ವಿಶ್ ಆದ್ರೂ ಮಾಡಬಹುದಾಗಿತ್ತು, ಅದೇನೋ ಅವ್ರು ಮಾಡಿಲ್ಲ ಆ್ಯಕ್ಚುಲಿ. ಬಟ್ ಎಲ್ಲ ಇಂಟರ್ವ್ಯೂ ಅಲ್ಲಿ ಅವರು ತುಂಬ ಸ್ಟ್ರಾಂಗ್ ಆಗಿ ಅವರು ಇದ್ಕೊ ಹೇಳ್ತಾರೆ, ಎಲ್ಲರೂ ಎಲ್ಲರ ಮುಂದೆನೂ ಹೇಳ್ತಾರೆ, ಇಲ್ಲ ನಾವಿಬ್ರು ಫ್ರೆಂಡ್ಸ್ ಅಷ್ಟೇ ಅಂತ ಹೇಳ್ಬಿಟ್ಟು. ಡಾಲಿ ಅವರು ಡಾಕ್ಟರ್ನ ಕೈ ಹಿಡಿತಾ ಇದ್ದಾರೆ, ಅದೇ ಒಂದು ಖುಷಿ ವಿಷಯ. ಇನ್ಮೇಲೆ ಅವರ ಎದೆ ನೋವು ಏನೇ ಬಂದರೂ ಡಾಕ್ಟ್ರೇ ಸರಿ ಮಾಡ್ತಾರೆ. ಅದನ್ನೆಲ್ಲ ಹೊರತುಪಡಿಸಿದ್ರೆ ಅವರಿಬ್ರು ಎಷ್ಟು ಸಿಂಪಲ್ ಆಗಿ ಎಂಗೇಜ್ಮೆಂಟ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನೀವೇ ನೋಡಿದ್ದೀರಾ, ಅಷ್ಟು ಸಿಂಪಲ್ ಆಗಿ ಆಗಿದ್ದಾರೆ. ಈಗ ನಾರ್ಮಲ್ ಜನಗಳಿಗೆ ನಾವು ಎಂಗೇಜ್ಮೆಂಟ್ನ ಹಾಗೆ ಆಗಬೇಕು, ಅದೇ ಥರ ಚೌಟ್ರಿ ಇರಬೇಕು, ಅದೇ ಥರ ಒಂದು ಡೆಕೋರೇಷನ್ ಇರಬೇಕು, ಇದೇ ಥರ ಸೀರೆ ಇರಬೇಕು, ಇದೇ ಥರ ಸೂಟ್ ಇರಬೇಕು, ಅದೇ ಥರ ರಿಂಗ್ ಇರಬೇಕು, ಅದಿರಬೇಕು ಇದಿರಬೇಕು ಅಂತ ಹೇಳೋ ಮಧ್ಯೆ ಅವ್ರು ಅಷ್ಟು ಸಿಂಪಲಾಗಿ ಎಂಗೇಜ್ಮೆಂಟ್ ಆಗಿದ್ದು ಮಾತ್ರ ನಂಬೋಕೆ ಆಗ್ತಿಲ್ಲ ನನ್ನ ಕೈಲಿ ಸೀರಿಯಸ್ ಆಗಿ. ಯಾಕಂದರೆ ಅವರಿಬ್ಬರದು ಒಂದು ವಿಡಿಯೋ ಬಿಡ್ತಾರೆ. ಅಂದ್ರೆ ಮೀನ್ಸ್ ಅವ್ರು ಪ್ರಪೋಸ್ ಮಾಡ್ತಿರೋದು ಇವಳೇ ನನ್ನ ಹುಡುಗಿ ಅನ್ನೋ ಒಂದು ವಿಡಿಯೋ ರಿಲೀಸ್ ಆಗುತ್ತೆ. ಅವರು ಒಂದು ಪಂಚೆ ಮತ್ತೆ ಶರ್ಟ್ ಹಾಕೊಂಡಿರ್ತಾರೆ ಆ ಗೋಲ್ಡ್ ಲೈಟ್ ಗೋಲ್ಡ್ ಕಲರ್ ಅಲ್ಲಿ. ಅವರು ಕೂಡ ಅವ್ರ ಹೀರೋಯಿನ್ ಕೂಡ ಗೋಲ್ಡ್ ಕಲರ್ ಇದ್ರಲ್ಲಿ ಇರ್ತಾರೆ. ಸೊ ಆವಾಗ ನಾನು ನೋಡ್ದಂಗೆ ಎಂಗೇಜ್ಮೆಂಟ್ ಇವರು ಭಾಳ ಅದ್ದೂರಿಯಾಗಿ ಆಗಬಹುದು, ತುಂಬ ಜೋರಾಗಿ ಎಂಗೇಜ್ಮೆಂಟನ್ನ ಮಾಡ್ಕೊಳ್ತಾರೆ, ಎಲ್ಲ ಸೆಲೆಬ್ರಿಟೀಸ್ ಕೂಡ ಎಂಗೇಜ್ಮೆಂಟಿಗೆ ಬರ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಆ ರೀತಿ ಏನೂ ಇಲ್ಲ, ಅವರೇ ಫ್ಯಾಮಿಲಿ ಫ್ಯಾಮಿಲಿ ಸೇರ್ಕೊಂಡು ಒಂದು ಚಿಕ್ಕದಾಗಿ ಒಂದು ಹಾರ ಬದಲಾಯಿಸ್ಕೊಂಡು ಒಂದು ರಿಂಗ್ನ ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ಆ ಒಂದು ಎಂಗೇಜ್ಮೆಂಟ್ ತುಂಬ ನೀಟಾಗಿದೆ, ಆ್ಯಕ್ಚುಲಿ ಸಿಂಪ್ಲಿ ಸೂಪರ್ಬ್ ಅಂತಲೇ ಹೇಳಬಹುದು. ತುಂಬ ಚೆನ್ನಾಗಿತ್ತು ಆ ಎಂಗೇಜ್ಮೆಂಟ್ ವಿಡಿಯೋ ನೋಡೋದಕ್ಕೆ. ಅದನ್ನೆಲ್ಲ ಬಿಟ್ಟರೆ ಎಲ್ಲರೂ ನಾರ್ಮಲ್ ಪೀಪಲ್ಸ್ ಎಲ್ಲ ಅನ್ಕೋ ನಾವೇ ಅನ್ಕೊಂತೀವಿ ನಮ್ಮ ಎಂಗೇಜ್ಮೆಂಟ್ನ ಹಿಂಗೆ ಆಗ್ಬೇಕು ಹಾಗೆ ಆಗಬೇಕು, ಅಲ್ಲೇ ಶಾಪಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಇವರಿಬ್ಬರು ಸಿಂಪಲಾಗಿ ಎಂಗೇಜ್ಮೆಂಟ್ ಆಗಿದ್ದು ಮಾತ್ರ ತುಂಬ ಖುಷಿ ಅಂತ ಅನ್ನಿಸ್ತು. ಅದ್ರ ಜೊತೆಗೆ ಇವರು ಡಾಕ್ಟರು ಧನ್ಯ ಅವರು ಡಾಕ್ಟರು, ನಮ್ಮ ಡಾಲಿ ಅವರು ಆ್ಯಕ್ಟರು, ಡಾಕ್ಟ್ರು ಆ್ಯಕ್ಟ್ರು ಸೇರಿಕೊಂಡು ಮುಂದಿನ ಜೀವನ ಅವರಿಬ್ರದ್ದು ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಆಶಿಸೋಣ. ಯಾವಾಗಲೂ ಖುಷಿ ಖುಷಿಯಾಗಿ ನಗ್ನಗ್ತಾ ಇರಿ. ತೆರೆ ಮೇಲೆ ಎಷ್ಟು ಚೆನ್ನಾಗಿ ನೀವು ಕಾಣಿಸ್ತೀರೋ ಅಷ್ಟೇ ನಿಮ್ಮ ನಿಜ ಜೀವನದಲ್ಲೂ ಚೆನ್ನಾಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ನಿಮಗೂ ಎಲ್ಲರ ಕಡೆಯಿಂದ ಒಳ್ಳೇದಾಗಲಿ. ಆ್ಯಕ್ಟ್ರು ಮತ್ತು ಡಾಕ್ಟ್ರು ಇಬ್ಬರು ಖುಷಿ ಖುಷಿಯಾಗಿದ್ದರೆ ಅಷ್ಟೇ ಸಾಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ನನಗೆ ನಿಮ್ಮ ಒಂದು ಎಂಗೇಜ್ಮೆಂಟ್ ವಿಡಿಯೋ ನೋಡಿ ತುಂಬಾ ಖುಷಿ ಆಯಿತು. ತುಂಬ ಸಿಂಪಲ್ ಆಗಿ ಸೂಪರ್ಬಾಗಿ ಆಗಿದ್ರೆ, ಬಟ್ ಮದುವೆನೂ ಕೂಡ ಹಾಗೆ ಆಗಬೇಡಿ, ಸ್ವಲ್ಪ ಸೆಲೆಬ್ರಿಟೀಸ್ನೆಲ್ಲ ಕರೆದು ಮದುವೆ ಆಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲರಿಗೂ ನಿಮ್ಮ ಮದುವೆ ಅನ್ನೋ ದೊಡ್ಡ ಕನಸು ಎಲ್ಲರಿಗೂ. ಅಂದರೆ ಸೆಲೆಬ್ರಿಟೀಸ್ಗೆಲ್ಲ ಕೆಲವರೆಲ್ಲ ನಿಮ್ಮ ಕ್ರಶ್ ಅಂತ ಇರ್ತಾರೆ, ನಿಮ್ಮನ್ನು ಇಷ್ಟಪಡ್ತಿರೋರು ಎಷ್ಟೋ ಜನ ಇದ್ದಾರೆ. ತುಂಬ ಹುಡುಗಿರಿಗೆ ಡಾಲಿ ಧನಂಜಯ್ ಅವರು ಕ್ರಶ್ ಆ್ಯಕ್ಚುಲಿ. ಅವ್ರಿಗೆ ಮದುವೆ ಆಗ್ತಿರೋದು ತುಂಬ ಜನಕ್ಕೆ ಬೇಜಾರಿದೆ. ನಿಮಗೆ ಹೆಂಗೆ ಅನ್ನಿಸ್ತು ನಮ್ಮ ಡಾಕ್ಟ್ರು ಮತ್ತು ಆ್ಯಕ್ಟ್ರು ಜೋಡಿ, ನಿಮಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.